ಪ್ರಜ್ವಲನ್ನು ಕೊಲೆ ಮಾಡಿದ ನೀಚ ಸುಳಿ ಮಗ ಅರೆಸ್ಟ್ ಆಗಲೇಬೇಕು, ಆಗಲೇಬೇಕು. ಪ್ರಜ್ವಲನ್ನು ಕೊಂದ ಕೊಲೆಗಾರ ನೀಚ ಸುಳಿ ಮಕ್ಕಳು ಅರೆಸ್ಟ್ ಆಗಲೇಬೇಕು, ಆಗಲೇಬೇಕು. ಧಿಕ್ಕಾರ, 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 ಧಿಕ್ಕಾರ. ಅರೆಸ್ಟ್ ಮಾಡಿದ ಪೊಲೀಸ್ ಅವರಿಗೆ, ಅರೆಸ್ಟ್ ಮಾಡಿದ ಪೊಲೀಸ್ ಅವರಿಗೆ, ಅರೆಸ್ಟ್ ಮಾಡಿದ ಪೊಲೀಸ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಪೊಲೀಸರಿಗೆ ಧಿಕ್ಕಾರ,
ಹೇಳಬೇಕು, ಹೇಳಲೇಬೇಕು,
ಪೊಲೀಸರಿಗೆ ಧಿಕ್ಕಾರ,
ಹೇಳಬೇಕು, ಹೇಳಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಪೊಲೀಸರಿಗೆ ಧಿಕ್ಕಾರ.
ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಪ್ರಜ್ವಲನ ಕೊಲೆಗೈದ ಆರೋಪಿಗಳಿಗೆ, ಪ್ರಜ್ವಲ ಕೊಲೆಗೈದರನ್ನು ಕೂಡಲೇ ಬಂಧಿಸಬೇಕು.
ಬಡವರ ಜೊತೆ, ದಲಿತರ ಜೊತೆ, ಹಿಂದುಳಿದವರ ಜೊತೆ ನೀವು ಕಣ್ಣು ಮುಚ್ಚಿ ಆಟ ಆಡ್ತಿದ್ರ. ಯಾಕೆ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇಲ್ಲ? ಯಾಕೆ ಆರೋಪಿಗಳು ಬಂಧಿಸ್ತಾ ಇಲ್ಲ? ಯಾಕೆ ಆದ್ರೂ ನಿಮಗೆ ಆಗಿದೆಯಾ? ಒಂದು ಮಗುವಿಗೆ.
ಒಂದು ಮಗುವಿಗೆ ಕಳೆದುಕೊಂಡ ತಾಯಿಗೆ ತಂದೆಗೆ ಎಷ್ಟು ನೋವಾಗ್ತಿದೆ. ಇತ್ತಿತ್ತಲಾಗೆ ಬರ್ತಾ ಮುದ್ದೇಬಿಹಾಳದಲ್ಲಿ ಕೂಡ ಒಂದು ದಲಿತ ಹೆಣ್ಣು ಮಗಳ ಮೇಲೆ ಒಂದು ಅತ್ಯಾಚಾರ ಆಗಿದೆ. ನಮ್ಮ ಜಿಲ್ಲೆಯಲ್ಲಿ, ಬೇರೆ ಬೇರೆ ಜಿಲ್ಲೆಯಲ್ಲಿ ಯಾಕೆ ದಲಿತರ ಸಮಾಜದವರು, ಹಿಂದುಳಿದ ಸಮಾಜದವರು ನೋಡಿದ್ದಕ್ಕೆ ಶೋಷಿತ ಆಗ್ತದೆ? ಯಾಕೆ ಸರ್ಕಾರ ನಮ್ಮ ಜೊತೆ ಕಣ್ಣು ಮುಚ್ಚಿ ಆಟ ಆಡ್ತಾ ಇದೆ? ಇಷ್ಟು ದಿನ ಆದರೆ ಪೊಲೀಸ್ ಇಲಾಖೆ ಯಾಕೆ ಅವರನ್ನು ಬಂಧಿಸ್ತಾ ಇಲ್ಲ? ಯಾಕೆ ಅವ್ರನ್ನ ಅರೆಸ್ಟ್ ಮಾಡ್ತಾ ಇಲ್ಲ? ಯಾಕೆ, ಏನು ಸಮಸ್ಯೆ ಆಗಿದೆ? ಇದರಿಂದ ಕುತಂತ್ರ ಇದೆನಾ? ಇದರಿಂದ ರಾಜಕೀಯ ಕೈವಾಡ ಇದೆನಾ? ತಮ್ಮ ಮಕ್ಕಳಿಗೆ ಆದ್ರೆ ತಮಗೆ ನೋವಾಗ್ತಿದ್ವಾ? ತಮ್ಮ ಮಕ್ಕಳಿಗೆ ಆದ್ರೆ ತಮಗೆ ನೋವಾಗ್ತಿದ್ವಾ? ಕಳೆದುಕೊಂಡ ತಂದೆ ತಾಯಿಯರ ಆ ನೋವು ತಮಗೂ ಆಗ್ಬೇಕಾ? ಹಾಗಾಗಿ ದಯವಿಟ್ಟು ದಯಮಾಡಿ ಕೂಡಲೇ ತಾವು ಮನಸ್ಸು ಪಟ್ಟರೆ, ಪೊಲೀಸ್ ಇಲಾಖೆ ಮನಸ್ಸು ಪಟ್ಟರೆ 24 ಗಂಟೆಯಲ್ಲಿ ಹಿಡಿಯಬಹುದು. ಆದರೂ ಕೂಡ ತಾವು ಇನ್ನೂ ಹಿಡಿದಿಲ್ಲ. ಹಾಗಾಗಿ ದಯವಿಟ್ಟು ದಯಮಾಡಿ ಪ್ರಜ್ವಲನ ಕೊಲೆಯ ಹತ್ಯೆ ಹಿಂದೆ ಯಾರು ಇದ್ದರೂ ಕೂಡ ಬಯಲಿಗೆ ತಂದು ಅವರನ್ನು ಅರೆಸ್ಟ್ ಮಾಡಬೇಕು ತಮ್ಮೆಲ್ಲರೂ ವಿನಂತಿಸ್ಕೊತಿದ್ದೇನೆ. ನನಗೂ ಕೂಡ ಇಲ್ಲಿ ಮಾತಾಡೋ ಅವಕಾಶ ಕೊಟ್ಟಿದ್ದಕ್ಕಾಗಿ ಹೃತ್ಪೂರ್ವಕವಾಗಿ ಧನ್ಯವಾದ ಮತ್ತು ಅಭಿನಂದನೆ ಕೊಡ್ತೀನಿ. ನಮ್ಮಲ್ಲಿ ಬಹಳಷ್ಟು ಸಿಟ್ಟ ಆಕ್ರೋಶ ಬರ್ತಾ ಇದೆ, ಆದರೆ ಕೂಡ ನ್ಯಾಯ ಸಿಗುವವರೆಗೂ ನಾವು ಬಿಡುವುದಿಲ್ಲ. ನ್ಯಾಯ ಸಿಗುವವರೆಗೂ ನಾವು ಬಿಡುವುದಿಲ್ಲ, ಬಿಡುವುದಿಲ್ಲ, ಬಿಡುವುದಿಲ್ಲ.
ಕೊಡದೇ ಇದ್ರೆ ಮುಂದಿನ ದಿನಮಾನಗಳಲ್ಲಿ ಇದು ಸಾಂಕೇತಿಕ ಪ್ರತಿಭಟನೆ. ಮುಂದಿನ ದಿನ ನೀವೇನಾದ್ರು ಒಂದು ದಿವಸ 2 ದಿವಸ ಕಾಲಾವಕಾಶ ತಗೊಂಡು ಅವ್ರನ್ನ ಅರೆಸ್ಟ್ ಮಾಡದೇ ಇದ್ರೆ ಮುಂದೆ ಪ್ರತಿಭಟನೆ ದೊಡ್ಡ ತೀವ್ರ ತಗೊಳುತ್ತ. ಇದು ಪ್ರತಿಭಟನೆ ಆಗೋದಿಲ್ಲ. ಮುಂದೆ ಯಾವ ರೀತಿ ತೀವ್ರ ತಗೊಂಡಂತ ನಮಗೆ ಗೊತ್ತಿಲ್ಲ. ಮುನ್ನೆಚ್ಚರಿಕೆ ಕ್ರಮವಾಗಿ ತಮ್ಗೆ ಹೇಳಲಿಕ್ಕೆ ನಾನು ಬಯಸುತ್ತೇನೆ. ಹಾಗಾದ್ರೆ ದಯವಿಟ್ಟು ನಾವು ಯಾಕೆ ಈ ಮಾತು ಹೇಳ್ತಪ್ಪ ಅಂತಂದ್ರೆ, ಪ್ರತಿ ಸಲ ಇವತ್ತು ದಲಿತರಿಗೆ ಅನ್ಯಾಯ ಆದಪ್ಪ ಅಂದ್ರೆ ರಕ್ಷಣೆ ಕೊಡ್ತಂತ ಪೊಲೀಸ್ ಇಲಾಖೆಗಳು ಇಲ್ಲ. ಯಾಕಿಲ್ಲ? ನೀವು ಯಾರು ಪರವಾಗಿರ್ತೀರಿ? ಯಾರು ರಾಜಕೀಯ ಗುಲಾಮರಾಗಿರ್ತಾರೋ, ಸಂಘಟನೆ ಒತ್ತಡಕ್ಕೆ ಗುಲಾಮರಾಗಿರ್ತಾರೋ, ಯಾರ ತರ ಇರ್ತಾರೆ ಅಂತ ತಾವು ಸ್ಪಷ್ಟವಾಗಿ ತಿಳಿದು ಇವತ್ತು ಕಾನೂನು ರಕ್ಷಕರು ನೀವು, ಕಾನೂನು ರಕ್ಷಣೆ ಮಾಡ್ತಕ್ಕಂಥ ನೀವು ದಲಿತರ ಪರವಾಗಿರ್ಬೇಕಂತಂದ್ರೆ ವಿಧಾನಸೌಧದೊಳಗೆ ಎಲ್ಲಾ ಶಾಸಕರು ಬಗ್ಗ ಹೊಡಿತಾರೆ. ಇಲ್ಲಿ ಬಗ್ಗ ಹೊಡೆದು ಬಿಟ್ಟು ಕಾಟ ಇಲ್ಲಿ ರಕ್ಷಣೆ ಕೊಡ್ತಕ್ಕಂಥ ದಲಿತರಿಗಿಲ್ಲ ಇಲಾಖೆ ಅಂದ್ರ ನಾವು ಯಾರು ಕೇಳಬೇಕು? ಯಾರು ಕೇಳಬೇಕು ಅಂದ್ರೆ ಇವತ್ತು ನನ್ನ ಕುಟುಂಬ ಪಾಪ 14 ವರ್ಷದ ಹುಡುಗ, 14 ವರ್ಷದ ಹುಡುಗ ಬಾಲಕ, ಅವನೇನು ತಪ್ಪು ಮಾಡಿದ್ನ? ಸಣ್ಣ ಮಗು, ಅವನೇನು ಪ್ರಜ್ಞಾವಂತ ಇಲ್ಲ ಅಂತವನ್ನ ಕರ್ಕೊಂಡು ಹೋಗಿ ಅಮಾಯಕನ ಕರ್ಕೊಂಡು ಹೋಗಿ ಇವತ್ತು ಮರ್ಡರ್ ಮಾಡಿ ನೀರಲ್ಲಿ ಹೋಗಿದಾರಪ್ಪ ಅಂತಂದ್ರ ಇದು ಯಾವ ನ್ಯಾಯ ಸರ್ ಹೇಳಿ? ನೀವೇ ಹೇಳ್ರಿ ನೋಡೋಣ. ಇಂಥವ್ರಿಗೆ ನೀವು ರಕ್ಷಣೆ ಕೊಡ್ಬೇಕು. ಯಾವ್ದು ಎಲ್ಲಾ ಮೂಲ ಬಿಡ್ರಿ, ಯಾರಿಗೆ ಅಂತ ಮಾಡಿ ನೀವು ಇಂಥವ್ರಿಗೆ ರಕ್ಷಣೆ ಕೊಡ್ತಕ್ಕಂಥ ಆರೋಪಗಳನ್ನು ಬಂಧಿಸ್ರಿ. ನಿಮಗೆ ಸಮಸ್ಯೆ ನೀವು ಕೊಡ್ತೀವಿ. ಪೊಲೀಸ್ ಇಲಾಖೆ ಪರವಾಗಿಲ್ಲಪ್ಪ, ನ್ಯಾಯ ಪರವಾಗಿ ಅಂತ ನಾನು ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಪೊಲೀಸ್ ಇಲಾಖೆಯವರು ನಾವು ಎಷ್ಟು ಗೌರವ ಇಟ್ಕೊಂಡಿವಿ ಅಂದ್ರೆ ನಮಗೂ ಅಷ್ಟೇ ಗೌರವ ಕೊಡ್ತಾರೆ, ನಾವು ಅವ್ರಿಗೆ ಅಷ್ಟೇ ಗೌರವ ಕೊಡ್ತೀವಿ. ಇವತ್ತಿನ ದಿನದಲ್ಲಿ ಪ್ರಜ್ವಲ್ ಕುಟುಂಬಕ್ಕೆ ಅವ್ರು ಯಾಕೆ ಎಷ್ಟು ವಿಳಂಬ ಮಾಡಿ ಅನ್ಯಾಯ ಮಾಡಕ್ ಕೂತಾರ ಗೊತ್ತಿಲ್ಲ. ಯಾರ ಕೈವಾಡಿದೆ, ಯಾರು ಇದೇ ಇದೆ, ಇದ್ರಾಗ ತಾವು ಇದನ್ನೆಲ್ಲವೂ ಗಮನಿಸಲಾರದೆ ಈ ಪ್ರಜ್ವಲ್ ಕುಟುಂಬಕ್ಕೆ ತಾವು ಸೂಕ್ತವಾಗಿ ನ್ಯಾಯ ಕೊಡಬೇಕು. ಕೊಡ್ಲಿಲ್ಲ ಅಂದ್ರೆ ಇದು ಬಹಳ ಶಾಂತ ರೀತಿಯಿಂದ ಹೋರಾಟ ನಡೆದಿದೆ ಸಾಹೇಬ್ರೆ. ಇದು ಮುಂದಿನ ದಿನಮಾನಗಳಲ್ಲಿ ಇದು ನೀವು ಪ್ರಜ್ವಲ್ ಕುಟುಂಬಕ್ಕೆ ನ್ಯಾಯ ಕೊಡ್ಲಿಲ್ಲ ಅಂದ್ರೆ, ಆ ಕುಟುಂಬ ಬಂಧಿಸ್ಲಿಲ್ಲ ಅಂದ್ರೆ ನಾವು ಇಳಕಲ್ ಬಂದ್ ಕರೆ ಕೊಡ್ತೀವಿ. ಇಳಕಲ್ ಬಂದ್ ಕರೆ ಕೊಟ್ಟು ನಮ್ಮ ಪ್ರಾಣ ಹೋಗೋಲ್ದಕ ನಾವು ಹೋರಾಟಕ್ಕೆ ಸಿದ್ಧ ಆಗಕ ಅವಕಾಶ ತಾವು ಮಾಡಿ ಕೊಡಬಾರ್ದು ಅಂತೇಳಿ ತಮ್ಮಲ್ಲಿ ಬಹಳ ಕಳಕಳಿಯಿಂದ ಕೇಳ್ಕೊತೀನಿ.
ಇವತ್ತಿನ ದಿವಸ ಇಲ್ಲಿ ಪ್ರತಿಭಟನೆ ಮಾಡಿರುವ ಉದ್ದೇಶ ನಮ್ಮ ಇಳಕಲ್ ತಾಲೂಕಿನ ತುಂಬ ಗ್ರಾಮದ ಪ್ರಜ್ವಲ್ ಮಹಾಂತೇಶ್ ಮಾದಾರ್ ಹೊಸಮನಿಯವರ ಹತ್ಯೆ ಆಗಿದೆಯಲ್ಲ, ಆ ಹತ್ಯೆಯನ್ನ ಯಾಕೆ ಇಲ್ಲಿವರೆಗೆ ಕಳೆದ 15-16 ದಿವಸ ಈ ಒಂದು ಪ್ರಕರಣ ನಡೆದ 15-16 ದಿವಸ ಆದರೂ ಕೂಡ ಆ ಮಗುವಿಗೆ ಒಂದು ನ್ಯಾಯವನ್ನು ಕೊಡಿಸ್ಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ನಾವು ಕೂಡ ಇಳಕಲ್ ಹುನಗುಂದ ತಾಲೂಕಿನ ಸಮಾಜ ಬಾಂಧವರು ಮತ್ತು ದಲಿತ ಪರ ಸಂಘಟನೆಯ ಮುಖಂಡರು ಎಲ್ಲರೂ ಕೂಡ ನಾವು ಕಾತರದಿಂದ ಕಾಯ್ತಾ ಇದ್ದೀವಿ, ನೋಡೋಣ ನೋಡೋಣ ಅಂತೇಳಿ. ಆದ್ರೆ ಇವತ್ತ ಈಗೇನು ಈ ರಾಜ್ಯ ಒಂದು ಭೀಮ್ ಆರ್ಮಿ ಸಂವಿಧಾನ ರಕ್ಷಕ ದಳದ ನೇತೃತ್ವದಲ್ಲಿ ಇವತ್ತು ವಿವಿಧ ಸಂಘಟನೆಗಳ ಅಡಿಯಲ್ಲಿ ಇವತ್ತೇನು ಪ್ರತಿಭಟನೆ ನಡೀತಾ ಇದೆ. ಈ ಪ್ರತಿಭಟನೆ ತಾವು ಅವಕಾಶ ಕೊಡಬಾರ್ದಿತ್ತು. ಯಾಕಂದ್ರೆ ಕಾನೂನನ್ನ ರಕ್ಷಣೆ ಮಾಡ್ತಕ್ಕಂಥವ್ರು, ನಾಗರಿಕರನ್ನ ರಕ್ಷಣೆ ಮಾಡ್ತಕ್ಕಂಥ ಇಲಾಖೆ ಪೊಲೀಸ್ ಇಲಾಖೆ. ಇವತ್ತು ಒಬ್ಬ ಮಗುವಿಗೆ 14 ವರ್ಷದ ಏನನ್ನ ಅರಿಯದ ಒಬ್ಬ ಮಗುವಿಗೆ ಇವತ್ತು ಹತ್ಯೆ ಆಗಿದೆ ಅಂತಂದ್ರೆ ಆ ತಂದೆ ತಾಯಿ ಮತ್ತು ಆ ಕುಟುಂಬದವರಿಗೆ ಎಷ್ಟೊಂದು ನೋವಾಗಿರ್ಬೇಕು ಅನ್ನೋದನ್ನ ಇವತ್ತು ನಾವು ಪ್ರತಿಯೊಬ್ಬರು ಆ ಮಕ್ಕಳ ಪಾಲಕರಾದವರು ನಾವು ಅರಿತುಕೊಳ್ಬೇಕಾಗಿದೆ. ದಯವಿಟ್ಟು ನಮ್ಮ ಉದ್ದೇಶ ಇಷ್ಟೇ, ಮುಂದೆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು, ಆ ಮಗುವಿಗೆ ನ್ಯಾಯ ಸಿಗಬೇಕು, ಆ ಕುಟುಂಬಕ್ಕೆ ರಕ್ಷಣೆ ಕೊಡಬೇಕು. ನಮ್ಮ ಒಂದು ಎಲ್ಲ ವಿವಿಧ ದಲಿತ ಪರ ಸಂಘಟನೆಯ ಉದ್ದೇಶ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಎಲ್ಲದಕ್ಕೂ ಕೂಡ ಆ ಕುಟುಂಬಕ್ಕೆ ನ್ಯಾಯ ಸಿಗುವವರೆಗೂ ಕೂಡ ನಾವು ಕುಟುಂಬದ ಜೊತೆ ಇರ್ತೀವಿ. ಹೋರಾಟ ನಿರಂತರವಾಗಿರ್ತಾ. ಇವತ್ತು ಇಳಕಲ್ ನಗರದಲ್ಲಿ ಇವತ್ತು ಹತ್ತಿದ ಕಿಡಿ ಇಡೀ ರಾಜ್ಯಾದ್ಯಂತ ಹತ್ತಲಿಕ್ಕೆ ಅವಕಾಶ ಮಾಡಿ ಕೊಡಬೇಡಿ. ದಯವಿಟ್ಟು ಪೊಲೀಸ್ ಇಲಾಖೆಯವರನ್ನ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಇಳಕಲ್ ನಗರದಲ್ಲಿ ಹತ್ತಿದಂತ ಕಿಡಿ ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿ ಹತ್ತಲಿಕ್ಕೆ ಅವಕಾಶ ಮಾಡಿ ಕೊಡಬೇಡಿ. ದಯವಿಟ್ಟು ಇದರಲ್ಲಿ ಯಾವುದೇ ರೀತಿಯ ಮೀನಮೇಷವನ್ನು ಎಣಿಸದೆ, ಯಾವುದೇ ರಾಜಕಾರಣ ಇರಲಿ, ಯಾವುದೇ ಒತ್ತಡ ಇರಲಿ, ಅವು ಎಲ್ರಿಗೂ ಒಂದೇ ಕಾನೂನು. ಇವತ್ತು ಈ ದೇಶವನ್ನು ಆಳ್ತಕ್ಕಂಥ ಪ್ರಧಾನಿಗೂ ಅದೇ ಕಾನೂನು, ಇವತ್ತು ಬೀದಿಯಲ್ಲಿರ್ತಕ್ಕಂಥ ಒಬ್ಬ ಸಾಮಾನ್ಯ ಭಿಕ್ಷುಕನಿಗೂ ಕೂಡ ಅದೇ ಕಾನೂನು. ಆ ಕಾನೂನನ್ನ ಸಾಮಾನ್ಯ ನಾಗರಿಕರಿಗೆ ಆ ಕಾನೂನು ನ್ಯಾಯ ಸಿಗ್ತಕ್ಕಂಥ ಕೆಲಸ ಆಗ್ಬೇಕು. ಇವತ್ತು ಯಾವುದೇ ಕಾರಣದ ಕೈಗಳ ಒತ್ತಡ ಇರ್ಬೋದು, ರಾಜಕಾರಣಿಗಳ ಕೈಗಳ ಒತ್ತಡ ಇರ್ಬೋದು, ಅವುಗಳಿಗೆ ಆಸ್ಪದ ಕೊಡಬೇಡಿ. ದಯವಿಟ್ಟು ಸಾಮಾನ್ಯ ಕುಟುಂಬ ಏನು ಅನ್ಯಾಯ ಆಗಿದೆ ಅದಕ್ಕೆ ನ್ಯಾಯ ಕೊಡ್ಬೇಕಂತಕ್ಕಂಥದ್ದು ನಮ್ಮ ವಿವಿಧ ದಲಿತ ಪರ ಸಂಘಟನೆ ಒತ್ತಡದ ಜೊತೆನೂ ಜೈ.
FIR ಮಾಡ್ಕೋರ್ ಸರ್, ನೀವು ನಿಮ್ಗೆ ಅಧಿಕಾರ ಅದ ಸರ್ ಮಾಡ್ಕೊಳಕ. ಅವ್ರ ಸಾಕ್ಷಿ ಆಧಾರದ ಮೇಲೆ ಏನು ತಪ್ಪು ತಡೆಗಳಂದ್ರೆ FIR ಮಾಡ್ಕೋರ್ ಸರ್ ದಯವಿಟ್ಟು. ಐತಿ ಸರ್, ತಾವ್ ಮಾಡ್ಕೊಳಕ್ ಅಧಿಕಾರ ತಾವ್ ಮಾಡ್ಕೊಳ್ಳಿ. ತಡೆ ಬರ್ರಿ, ತಡ್ರಿ ಅಣ್ಣ, ನೀವು ನಾಯಕ ಕುರ್ಸುತನ ಬಿಡಲ್ಲ. ಅವ್ರು ಹೋಗಿ ಅನ್ನೋರ್ ಒಳಗೆ ಹೇಳಿ ಬಂದಾರ, ಮತ್ತೆ 4 ದಿನ ಟೈಮ್ ಅಂದ್ರೆ ಟೈಮ್ ಹೇಳ್ತಾರೆ. ಇರ್ಲಿ ಇರ್ಲಿ, ಗಲಾಟೆ ಮಾಡ್ಬೇಡ್ರಿ.
ದಯವಿಟ್ಟು ಇರ್ಲಿ ಸರ್. ತಾಯಿ ಒಂದೆರಡು ಮಾತು ಕೇಳಿ, ತಾಯಿದರ ಮಾತು
ನಮಗೆ ನ್ಯಾಯ ಬೇಕು ಸರ್. ನಮ್ಗೆ ಯಾರ ಮಕ್ಕಳು ಸರ್, ಒಂದ್ ಗಂಡು ಒಂದ್ ಹೆಣ್ಣು. ನಾನ್ ಜಗ್ಗ ಬಾಳ ಅರ್ತಿದ್ನಂದ್ರೆ ಇಷ್ಟು ಚಿಂತೆ ಮಾಡ್ತಿದ್ದೆ ಸರ್.
ಆಯ್ತವ.
ಸರ, 14 ವರ್ಷದ ಹೈಸ್ಕೂಲ್ ಶಾಲೆ ಮಕ್ಳು ಶಾಲಿ ಕಲಿಯಂತ ಮಕ್ಕಳು ಕೊಲೆ ಮಾಡ್ಯಾರೋ ಬಿಟ್ಟಾರೋ ಗೊತ್ತಿಲ್ಲ ಅಂತ ನೀವು ಹೇಳ್ತೀರಿ. ನಾಳೆ ಅವ್ರು 28-30 ವರ್ಷ ಆದ್ಮೇಲೆ ಟೆರರಿಸ್ಟ್ ಆಗಿಲ್ಲ ಅನ್ನಕ್ಕೆ ಏನ್ ಗ್ಯಾರಂಟಿ ಕೊಡ್ತೀರಿ ನನಗೆ? ಈ ಜಾಗದಾಗ ಬರೇ ಗಿಡವಾಗಿ ಬಗ್ಗದ್ ಮರವಾಗಿ ಬಗ್ಗದಿಲ್ಲ ಅಂದ್ರೆ, ಈಗ ಬಗ್ಸಕ್ ಆಗಲ್ಲ ಅಂದ್ರೆ ನಾಳೆ ಏನ್ ಬಗ್ಗಿಸ್ ನೀವು ನ್ಯಾಯ ಕೊಡಿಸ್ತೀರಿ ಹೇಳ್ರಿ ನನಗೆ. ಹೌದು, ಬರೇ 14 ವರ್ಷದ ಮಕ್ಕಳನ್ನ ಈ ತರ ಇದು ಮಾಡಕ್ಕಾಗಿಲ್ಲ ಅಂದ್ರೆ ನಾಳೆ ದೊಡ್ಡವ್ರನ್ನ ಏನ್ ಅರೆಸ್ಟ್ ಮಾಡ್ತೀರಿ ನೀವು?
ದಯವಿಟ್ಟು ನೀವು ಸ್ವಲ್ಪ ಹಿಂದಕ್ಕೆ ಸೇರ್ತೀರಿಲ್ಲ ನಮಗರೆ. ಅಲ್ಲ ಅಲ್ಲ, ನಿಮ್ಮ ಕಾಲ ನಾವು ಬಂದು ಹೋರಾಟ ಮಾಡತ್ತೀವಿ. ದಯವಿಟ್ಟು ಅರ್ಥ ಮಾಡ್ಕೋತೀರಿ. ದಯವಿಟ್ಟು ನಿಮ್ಮ ತಾಯಂದರ ಕೈ ಮುಗಿತೇವೆ. ಯಾವ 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 ತಾಯಿ ನಿಮ್ ಕೈ ಮುಗಿತೇವು. ನಿಮ್ಮ ನಾಯ ಕುಡಿಸುತ್ತಾನ ಬಿಡಲ್ಲ. ನಾವ್ ಅದೀವಿ, ನಾವ್ ಅದೀವಿ. ಮೊನ್ನೆನೆ ಆಯ್ತು. ಸಾಹೇಬ್ರು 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 ಮಾತಾಡ್ತಾರೆ ತಡೀರವ, ಸಾಹೇಬ್ರು ಮಾತಾಡ್ತಾರೆ ತಡೀರವ, ತಡ್ರಿ. ಸಾಹೇಬ್ ಮಾತಾಡ. ಇವ್ರಿ ಇರಿ, ಕೂಡು ಕೂಡು ಕೂಡು. ನೀವು ಸಮಾಧಾನ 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 ರೀ, ಸಮಾಧಾನ ರೀ, ಸಮಾಧಾನ ರೀ ತಾಯಾರ, ಸಮಾಧಾನ ರೀ. ಕೂಡ್ಸಿ ಕೂಡ್ಸರ್ ಗಪ್ ಕೂಡ್ಸಿ. ಸಮಾಧಾನ ರೀ, ಸಮಾಧಾನ ರೀ, ಸಮಾಧಾನ ರೀ. ಹಲೋ ಅಪ್ಪವ್ರ, ಸಮಾಧಾನ ರೀ. ಇರೇ ಇರಿ ತಾಯಾರ.
ಸರ್, ದಯವಿಟ್ಟು ಅರೆಸ್ಟ್ ಮಾಡಿ ಒಳ್ಳೆ ಸುದ್ದಿ ಕೊಡ್ರಿ, ಭಾಳ ಹೋರಾಟ ಮಾಡೋಂತ ಅವಕಾಶ ಮಾಡಿಕೊಡ್ಬೇಕು.
ಈ ತನಿಖೆ ನಡೆಯಕೈತೆ, ಎಷ್ಟು ದಿನ ಆತ್ರಿ ಸರ್?
ರಿಕ್ವೆಸ್ಟ್.
ತಪ್ಪು ಮಾಡಿ ಸಾಬೀತಾಗಿದ್ರೆ 100% ಮುಲಾಜಿಲ್ಲಾರ್ದೇ.
100% ಅವರೇ ತಪ್ಪಿಸ್ತಾರ ಸಾಹೇಬ್ರೆ, ಅದೆಲ್ಲರಿಗೂ ಗೊತ್ತಿದ್ದ ವಿಷಯ ಏನದ. ಅರೆಸ್ಟ್ ಮಾಡೋಂತ ಕೆಲಸ ಮಾಡಿ, ಆಮೇಲೆ ತನಿಖೆ ಮಾಡಿ ಸರ್ ನೀವು.
ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ತುಂಬ ಗ್ರಾಮದಲ್ಲಿ ಏನು ಪ್ರಜ್ವಲ್ ಮಹಾಂತೇಶ್ ಹೊಸಮನಿ ಅಂತಕ್ಕಂಥ ವ್ಯಕ್ತಿನ ಕೊಲೆ ಮಾಡಿರೋ ತಲೆಕಿಸಿನ ಹೋರಾಟ ಹಮ್ಮಿಕೊಂಡಿದ್ದೇವೆ ದಲಿತ ಪರ ಸಂಘಟನೆಗಳು ಹಾಗೂ ಭೀಮ್ ಆರ್ಮಿ ಸಂಘಟನೆ ವತಿಯಿಂದ. ಈ ಹೋರಾಟಕ್ಕೆ ಆಗಮಿಸಿದ ಎಲ್ಲ ಭೀಮ ಕುಡಿಗಳಿಗೆ ಮೊದಲನೇ ಜೈ ಭೀಮ್ ನಮನಗಳನ್ನು ಸಲ್ಲಿಸ್ತೇನೆ ನಾನು. ಮತ್ತೆ ಅದೇ ರೀತಿ ನಾವು ಏನು ಹೋರಾಟ ಮಾಡ್ತೀವಿ, ನಾವು ಎಲ್ಲಿ ಕಿಚ್ಚೆಬ್ಬಿಸ್ತೀವಿ, ಅದನ್ನ ಇಡೀ ಕರ್ನಾಟಕ ರಾಜ್ಯಕ್ಕೆ ತೋರಿಸ್ತಕ್ಕಂಥ ನಮ್ಮ ದೇಶದ ನಾಲ್ಕನೇ ಕಣ್ಣು ಅಂದ್ರೆ ಅವರು ತಪ್ಪಾಗಲಿಕ್ಕಿಲ್ಲ. ಮಾಧ್ಯಮದವ್ರಿಗೆ ಅವ್ರಿಗೂ ಕೂಡ ನನ್ನ ಕಡೆಯಿಂದ ಭೀಮ ನಮನಗಳನ್ನು ಸಲ್ಲಿಸುತ್ತಾ, ಪೊಲೀಸ್ ಇಲಾಖೆಗೆ ಭೀಮ ನಮನಗಳನ್ನು ಸಲ್ಲಿಸುತ್ತಾ, ಈ ಹೋರಾಟ ಮುಂಜಾನೆ ಬೆಳಗ್ಗೆ 11 ಗಂಟೆಗೆ ಸ್ಟಾರ್ಟ್ ಆಗಿದ್ದು ಸಾಯಂಕಾಲ 5 ಗಂಟೆ ತನಕ ನಡೀತು. ಯಾಕಪ್ಪ ಅಂತಂದ್ರ ಅವರು ಸಾಹೇಬ್ರು FSL report ಬರಲಿ, ಅದ್ರ ಬರಲಿ ಅಂತ ಹೇಳಿ ಹೇಳ್ಯಾರ. FSL report ಬರುತ್ತ ನಾವು ಕಾಯ್ತೀವಿ ಅಂತ ಹೇಳಿ ನಾವೇನು ಅವ್ರಿಗೆ ಆಶ್ವಾಸನೆ ಕೊಟ್ಟಿಲ್ಲ. ಅವ್ರು ನಮ್ಗೆ ಹೇಳ್ತಾರ, ನಮಗೆ ಅದನ್ನ ಬೇಕಾಗಿಲ್ಲ. ನಾವು ಮಾತ್ರ 8 ದಿನಗಳಲ್ಲಿ ಅವ್ರಿಗೆ ಇವತ್ತೇನು ಹೋರಾಟ ಸ್ಟಾರ್ಟ್ ಮಾಡಿವಿ. ಇದು ಪಿಕ್ಚರ್ ಚಾಲು ಅದನ್ನ ಈಗ ರಿಲೀಸ್ ಮಾಡಿ, ಈಗ ಟ್ರೇಲರ್ ರಿಲೀಸ್ ಮಾಡಿ ಪಿಕ್ಚರ್ ಬಾಕಿ ಅದ. ಪಿಕ್ಚರ್ 8 ದಿನದಿಂದ ತೋರಿಸ್ತೀವಿ ಯಾವಾಗ ಐತೆ ಅಂತೇಳಿ. ನಾವ್ ಏನ್ 8 ದಿನ ಪಿಕ್ಚರ್ ತೋರಿಸ್ತೀವಪ್ಪ ಅಂತಂದ್ರ, ಅಣ್ಣವರೆಲ್ಲ ನಾವೆಲ್ಲರೂ ತುಂಬ ಗ್ರಾಮದಿಂದ ಪಾದಯಾತ್ರೆ ಬರೋದ್ರ ಮೂಲಕ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಇಲ್ಲಿ ಹಮ್ಕೋತೀವಿ ನಾವು. ಯಾಕೆ ಹಮ್ಕೋತೀವಪ್ಪ ಅಂತಂದ್ರ, ಒಂದ್ ವೇಳೆ ನಮ್ಮ ಪ್ರಜ್ವಲ್ ಮಾದಾರ್ ಅವರ ಕುಟುಂಬಕ್ಕೆ ನ್ಯಾಯ ಸಿಗ್ಲಿಲ್ಲಪ್ಪ ಅಂತಂದ್ರ, ಗೌಂಡಿಯರ್ ಕುಟುಂಬ ಅರೆಸ್ಟ್ ಮಾಡಿಲ್ಲಪ್ಪ ಅಂತಂದ್ರ ಈ ಹೋರಾಟ ನಿರಂತರವಾಗಿರ್ತದೆ. ಈ ಹೋರಾಟ ಇಲ್ಲಿಗೆ ಅಣ್ಣವರು ಹಿರಿಯರು ಹೋಗಿ ಒಳಗೆ ಮಾತಾಡ್ಕೊಂಡ್ ಬಂದ್ರು. ಸಾಹೇಬ್ರು ಕೂಡ ನಾ 2 ದಿನ ಟೈಮ್ ಕೊಡತ್ತೆ. ಯಾಕೆ ಕೊಡತ್ತು ಟೈಮ್ ಅಪ್ಪ ಅಂತಂದ್ರ, ಈಗ ರೈತರದು ಕಬ್ಬು ಬೆಳೆದ ಒಂದು ಹೋರಾಟ ನಡೆದದ. ಆ ಹೋರಾಟಕ್ಕೆಲ್ಲ DC ಅವರು, SP ಅವರು ಅದ್ರ ಬಿಜಿ ಆಗ್ಯಾರ. ಆ ಹೋರಾಟ ನಡೆದತ್ತೆ ನಾವು ಈ ಹೋರಾಟ ಬಿಡುದಿಲ್ಲ. ನಮ್ದು ಸಮಾಜದ ಹೋರಾಟ ಇದು, ರೈತ ಪರ ಹೋರಾಟಗಳು. ದಿನ ಅವ್ರ ಕಬ್ಬು ಇರ್ತಾವ, ಅವ್ರು ಮತ್ತೆ ರೊಕ್ಕ ಬರ್ತಾವ, ಶ್ರೀಮಂತ ಆಗ್ತಾರ, ಅವ್ರು ಬೇಕಾಗಿಲ್ಲ. ಇವ್ರು ಬಡವ ಮನುಷ್ಯನ ಜೀವ ಹೋಗ್ಯದ, ಇವನ ಕುಟುಂಬಕ್ಕೆ ನ್ಯಾಯ ಕೊಡುವಂತ ಕೆಲಸ ನಮ್ದೆಲ್ಲರದು ಅದ. ನೀವು ಕೂಡ ಹೋರಾಟಕ್ಕೆ ಬಂದದಕ್ಕೆ ತಮಗೆಲ್ಲರಿಗೂ ಧನ್ಯವಾದ ತಿಳಿಸುತ್ತಾ, ನನಗೆ ಮಾತಾಡೋ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಜೈ ಭೀಮ್ ನಮನಗಳನ್ನು ತಿಳಿಸುತ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡ್ತೀನಿ.